ಒಂದು ರೀತಿ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ನನ್ನ ಬಾಯಲ್ಲಿ ಭಗವದ್ಗೀತೆ ಬರ್ತಿದೆ ಅಂತ ಅಂದರೆ ಕಾರಣ ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು. ಅಚಲವಾಗಿ ನಂಬಿ ರಾಯರಿದ್ದಾರೆ, ಬರೀ ನಿಮ್ಮ ಕಷ್ಟನ ಮಾತ್ರ ನಿಮ್ಮಿಂದ ದೂರ ಮಾಡಲ್ಲ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ಮೋಕ್ಷದ ಏಕಾದಶಿ ಹಾಗೆ ಗೀತಾ ಜಯಂತಿ ಆಚರಣೆ ಹೇಗಾಯಿತು ಅನ್ನೋದನ್ನು ತಿಳಿಸೋದ್ರ ಜೊತೆಗೆ ನನಗೆ ಆಗಿರುವಂತಹ ಅನುಭವಗಳನ್ನ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಮನೇಲಿ ಇವತ್ತು ಮೋಕ್ಷದ ಏಕಾದಶಿ ಆಚರಣೆ ತುಂಬ ಚೆನ್ನಾಗಾಯಿತು. ನಾನು ರಾಯರಿಗೆ ಮತ್ತು ಮನೆ ದೇವರಿಗೆ ದೀಪ ಹಚ್ಚೋದಕ್ಕೂ ಮುಂಚೆನೇ ಶ್ರೀರಾಮ ದೇವರಿಂದ ಆಶೀರ್ವಾದನ ಪಡ್ಕೊಂಡೆ. ತುಂಬ ಸಂತೋಷ ಆಯಿತು. ರಾಯರ ಒಂದೊಂದು ಆಶೀರ್ವಾದ ಕೂಡ ನಮಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಂಗೆ. ಅದರಲ್ಲೂ ಶ್ರೀರಾಮ ದೇವರ ಆಶೀರ್ವಾದ ಸಿಕ್ತು ಇವತ್ತು. ಒಂದು ರೀತಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಮೇಲೆ ಭಗವಂತನ ಹಾಗೆ ರಾಯರ ಆಶೀರ್ವಾದ ಇರಲಿ ಅಂತ ನಾನು ರಾಯರ ಹತ್ರ ಹಾಗೆ ಭಗವಂತನ ಹತ್ರ ಬೇಡ್ಕೊಳ್ತೀನಿ. ಏಕಾದಶಿ ಪೂಜೆ ತುಂಬ ಚೆನ್ನಾಗಾಯಿತು ಮನೇಲಿ. ನನಗೆ ಆದ ಅನುಭವನ ತಿಳಿಸ್ತಿದ್ದೀನಿ. ಇವಾಗ ಚಳಿಗಾಲ ಇರೋದಕ್ಕೆ ಅಂತ ಅನಿಸುತ್ತೆ. ನಾವು ದೀಪ ಹಚ್ಚೋದು ಇನ್ನೂ 10 ನಿಮಿಷ ಇದೆ ಅನ್ನೋ ಆಗಲೇ ದೀಪಗಳಿಗೆ ಏನಾದರೂ ತುಪ್ಪನ ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ, ಹತ್ತದೇ ಇಲ್ಲ. ನನಗಿವತ್ತು ಅದೇ ರೀತಿ ಆಯಿತು. ಆಮೇಲೆ ಗೊತ್ತಾಯಿತು ತುಪ್ಪ ಎಲ್ಲ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಹೇಳಿ ಮತ್ತೆ ಹೊಸದಾಗಿ ತುಪ್ಪನ ಬಿಸಿ ಮಾಡ್ಕೊಂಡು ಬಂದು ದೀಪಗಳಿಗೆ ಹಾಕಿ ದೀಪನ ಹಚ್ಚಿದೆ. ಆವಾಗ ತುಂಬ ಚೆನ್ನಾಗಿ ಉರಿತು ದೀಪ ಕೂಡ. ಇವಾಗ ಚಳಿಗಾಲ ಇರೋದ್ರಿಂದ ನಾವೇನು ಮಾಡಬೇಕು ಅಂದರೆ ಪೂಜೆ ಕುತ್ಕೊಳ್ಳೋದು ಇನ್ನೊಂದು 2 ನಿಮಿಷ ಇದೆ ದೀಪ ಹಚ್ಚೋದಕ್ಕೆ ಅನ್ನುವಾಗ ತುಪ್ಪನ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿ ಹಾಕಿ ಹಚ್ಚೋದ್ರಿಂದ ಬೇಗ ದೀಪ ಹತ್ತುತ್ತೆ ಮತ್ತು ಚೆನ್ನಾಗಿ ಕೂಡ ಉರಿಯುತ್ತೆ. ತುಪ್ಪದ ದೀಪ ಅಂದ್ರೇ ತುಂಬ ಶ್ರೇಷ್ಠ. ಸಾಮಾನ್ಯವಾಗಿ ರಾಯರಿಗೆ ಪ್ರತಿಯೊಂದು ಮನೆಗಳಲ್ಲಿ ತುಪ್ಪದ ದೀಪನೇ ಹಚ್ಚುತ್ತಾರೆ. ಪ್ರತಿನಿತ್ಯ ಕೆಲವ್ರು ಹಚ್ಚುತ್ತಾರೆ. ಸಾಧ್ಯ ಆಗಲ್ಲ ಅಂತ ಅನ್ನೋರು ಗುರುವಾರ ದಿನ ಮಾತ್ರ ರಾಯರ ಮುಂದೆ 2 ತುಪ್ಪದ ದೀಪನ ಬೆಳಗೋದ್ರಿಂದ ನಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸ್ಬಿಡ್ತಾರೆ ರಾಘವೇಂದ್ರ ಸ್ವಾಮಿಗಳು. rayaru ಒಂದ್ಸಲ ಒಬ್ರು ಬದುಕಿಗೆ ಬಂದರೆ ಎಲ್ಲ ರೀತಿಲೂ ಬದಲಾವಣೆ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಬರೀ ನನ್ನ ಕಷ್ಟಗಳನ್ನ ಮಾತ್ರ rayaru ದೂರ ಮಾಡಲಿಲ್ಲ ನನ್ನಿಂದ. ನನಗೆ ಸಾಕಷ್ಟು ಒಂದಷ್ಟು ಶ್ಲೋಕಗಳನ್ನ ಕಲಿಸ್ಕೊಳ್ಳೋದು, ರಾಯರ ವಿಚಾರಗಳನ್ನ ಹೇಳ್ಕೊಡೋದು, ಈ ರೀತಿ ಎಲ್ಲ ಮಾಡಿದ್ರು. ಯಾವಾಗಲೂ ನಾನು ಹೇಳೋದು ಪ್ರತಿಯೊಬ್ಬರಿಗೂ ಭಗವಂತನಿಂದ ನಿಮಗೆ ಆಗ್ತಿರುವಂತಹ ಅನುಭವಗಳನ್ನ ಹೇಳ್ಕೊಳ್ಳಿ. ಕೆಲವರು ಅನುಭವಗಳನ್ನ ಹೇಳ್ಕೊಂಡಾಗ ಓ ಈ ರೀತಿ ಎಲ್ಲ ಆಯ್ತಾ ಅಂತ ಆಡ್ಕೊಂಡು ನಗೋರು ಉಂಟು. ಪರವಾಗಿಲ್ಲ, ಅವ್ರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳು ನಾನಿದ್ದೀನಿ ಅನ್ನೋದನ್ನ ಯಾವುದೋ ಒಂದು ರೂಪದಲ್ಲಿ ತೋರಿಸ್ತಾರೆ. ನಿಮಗೆ ಆಗ್ತಿರುವಂತಹ ಅನುಭವಗಳನ್ನ ನೀವು ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಜನ ನಾವು ಎಷ್ಟೊಂದು ಪೂಜೆ ಪುನಸ್ಕಾರ ಮಾಡ್ತೀವಿ, ನಿಲ್ಲಿಸ್ಬಿಡೋಣ, ದೇವರು ಅನ್ನೋರೇ ಇಲ್ಲ, rayaru ಕೂಡ ನಮಗೆ ಒಳ್ಳೇದು ಮಾಡ್ತಿಲ್ಲ ಅಂತ ಅನ್ಕೊಳ್ಳೋರು ಈ ರೀತಿ ಅನುಭವಗಳನ್ನ ಕೇಳಿದಾಗ ಒಂದು ನಂಬಿಕೆ ಅನ್ನೋದು ಬರುತ್ತೆ ಅವ್ರಿಗೆ ಭಗವಂತನ ಮೇಲೆ ಮತ್ತು ರಾಯರ ಮೇಲೆ. ನಮಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ ಅವರಲ್ಲಿ ಹುಟ್ಟುತ್ತೆ. ಆ ಕಾರಣಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಚಿಕ್ಕದಾಗಿರಲಿ ನಿಮ್ಮ ಅನುಭವ, ದೊಡ್ಡದಾಗಿರಲಿ, ಹೇಳ್ಕೊಳ್ಳಿ. ಹೇಳ್ಕೊಂಡಷ್ಟು ನಿಮಗೆ ಪುಣ್ಯ ಅನ್ನೋದು ಸಿಗುತ್ತೆ. ಮತ್ತು ಕೆಲವರು ಕೇಳ್ಕೊಂಡಂಥವ್ರಿಗೆ ಭಗವಂತನ ಮೇಲೆ ಇನ್ನೂ ಹೆಚ್ಚಿನ ನಂಬಿಕೆ, ಭಕ್ತಿ, ಶ್ರದ್ಧೆ ಅನ್ನೋದು ಕೂಡ ಬರುತ್ತೆ. ನನ್ನ ಬದುಕಲ್ಲೂ ಯಾವುದೇ ರೀತಿ ಕಷ್ಟಗಳನ್ನ ನಾನು ನೋಡಿಲ್ಲ ಅಂತ ಅನ್ನೋ ಹಾಗೆ ಇಲ್ಲ. ಎಲ್ಲ ರೀತಿ ಕಷ್ಟಗಳನ್ನು ಕೂಡ ನಾನು ಅನುಭವಿಸ್ತಿದ್ದಂತಹ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ನನ್ನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ನನ್ನಿಂದ ದೂರ ಮಾಡಿ ನನಗೆ ಒಂದಷ್ಟು ಜ್ಞಾನನ, ಅಂದರೆ ಅತಿ ಹೆಚ್ಚಾಗಿ ಜ್ಞಾನ ಕೊಟ್ಟಿದ್ದಾರೆ ಅಂತ ನಾನು ಇಲ್ಲಿ ಹೇಳ್ತಿಲ್ಲ. ಏನೂ ತಿಳುವಳಿಕೆನೇ ಇಲ್ಲದೆ ಇರೋಳು ಅಂಥವಳಿಗೆ, ಅಂದರೆ ಒಂದು ಶ್ಲೋಕಗಳು ಗೊತ್ತಿರಲಿಲ್ಲ, ಏನೊಂದು ಕೂಡ ನನಗೆ ಗೊತ್ತೇ ಇರಲಿಲ್ಲ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಕೂಡ ನಾನು ಹೇಳ್ತಿರ್ಲಿಲ್ಲ. ಇವತ್ತೇನು ಗುರುಸ್ತೋತ್ರ ಹೇಳ್ತೀನಿ, ಹನುಮಾನ್ ಚಾಲೀಸ ಹೇಳ್ತೀನಿ ಅಥವಾ ಭಗವದ್ಗೀತೆ ಹೇಳ್ತೀನಿ, ಇದೆಲ್ಲದಕ್ಕೂ ಕಾರಣ ನಾನು ಏನೋ ಒಂದು ತಿಳ್ಕೊತಿದ್ದೀನಿ. ಅದನ್ನು ಈ ಒಂದು ವೇದಿಕೆಯಲ್ಲಿ ಒಂದು 10 ಜನ ನೋಡ್ತಾರೋ 20 ಜನ ನೋಡ್ತಾರೋ, ನನಗೊಂದು ವೇದಿಕೆ ಅನ್ನೋದನ್ನು ಕೊಟ್ಟು ನನಗೆ ಆಗ್ತಿರುವಂತಹ ಅನುಭವಗಳನ್ನ ಹೇಳ್ಕೊಳ್ಳೋದಕ್ಕೆ ಅಂತ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಕಾರಣನೇ ರಾಘವೇಂದ್ರ ಸ್ವಾಮಿಗಳು. ನಾನು ಪ್ರತಿಯೊಬ್ಬರಿಗೂ ಹೇಳೋದು, ರಾಯರಿಲ್ಲ ಅಥವಾ ದೇವ್ರನ್ನವರೇ ಇಲ್ಲ, ನಮ್ಗೆ ಯಾಕೆ ಇಷ್ಟು ಕಷ್ಟ, ನನ್ನಂಥವಳನ್ನೇ rayaru ಬದಲಾಯಿಸಿದ್ದಾರೆ. ನಾನು ನಿಜವಾಗ್ಲೂ ಯಾವ ದೇವ್ರ ಪೂಜೆನೂ ಮುಂಚೆ ಮಾಡ್ತಿರ್ಲಿಲ್ಲ. ಇವತ್ತು ಗಂಟೆಗಟ್ಟಲೆ ರಾಯರ ಮುಂದೆ ಕುತ್ಕೋತಿದ್ದೀನಿ ಅಂತ ಅಂದರೆ ಕಾರಣ ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು. ಅವರು ಬಂದ ಮೇಲೆ ಬರೀ ನನ್ನ ಕಷ್ಟಗಳನ್ನ ದೂರ ಮಾಡಲಿಲ್ಲ, ಟೋಟಲ್ ಆಗಿ ನನ್ನನ್ನೇ ಬದಲಾಯಿಸಿದ್ರು. ನನಗೆ ಈ ರೀತಿ ಅನುಗ್ರಹ ಮಾಡ್ತಿದ್ದಾರೆ ಅಂದರೆ ತುಂಬ ವರ್ಷಗಳಿಂದ ನೀವೇನಾದರೂ ರಾಯರ ಪೂಜೆ ಮಾಡ್ತಿದ್ರೆ ಅಥವಾ ಇವಾಗಷ್ಟೇ ನೀವು ರಾಯರ ಪಾದನ ಗಟ್ಟಿಯಾಗಿ ಹಿಡ್ದಿದ್ರೆ ಖಂಡಿತ ನಿಮಗೂ ಅನುಗ್ರಹ ಮಾಡೇ ಮಾಡ್ತಾರೆ. ಆದರೆ ನೀವು ಅಂದ್ಕೊಂಡಂಗೆ ಆಗಬೇಕು, ಇದನ್ನೇ ಕೊಡಬೇಕು rayaru ಅಂತ ಕೇಳಬೇಡಿ. ಏನೂ ನಮಗೆ ತಿಳಿತಿಲ್ಲ ಸ್ವಾಮಿ, ನೀವೇ ಎಲ್ಲ ಅಂತ ನಂಬಿದ್ದೀವಿ, ನಮ್ಮ ಬದುಕು ನಿಮ್ಮ ಕೈಯಲ್ಲಿದೆ, ನೀವು ಹೇಗೆ ಕರ್ಕೊಂಡು ಹೋಗ್ತೀರಾ ಹಾಗೆ ಹೋಗ್ತೀವಿ ಅಂತ ಮಾತ್ರ ಅವ್ರ ಮುಂದೆ ಹೇಳಿ ನಿಮ್ಮ ಕಷ್ಟಗಳನ್ನೆಲ್ಲ ಒಮ್ಮೆಲೆ ಹೇಳ್ಕೊಂಡು ರಾಯರ ಸೇವೆನ ಮಾಡಿ. ಎಷ್ಟಾಗುತ್ತೆ ಅಷ್ಟು ಮಾಡಿ, ಹೀಗೇ ಮಾಡಬೇಕು ಅಂತ ಏನಿಲ್ಲ. ಏನೂ ಮಾಡೋಕ್ಕಾಗದೇ ಇದ್ದರೂ ರಾಯರನ್ನ ಪ್ರತಿ ಗುರುವಾರ ಮನಸ್ಸಲ್ಲಿ ನಾಮಸ್ಮರಣೆನ ಮಾಡಿದ್ರೆ ಸಾಕು, rayaru ನಿಮ್ಮ ಆ ಒಂದು ಒಳ್ಳೆ ಮನಸ್ಸಿಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಬೇಕು ಅಂತ ಹೇಳಿ ಬಂದು ಕೈ ಹಿಡಿತಾರೆ. ಸಾಧ್ಯ ಆದರೆ 2 ತುಪ್ಪದ ದೀಪನ ಹಚ್ಚಿ. ಇನ್ನು ಅದಕ್ಕೂ ಮೀರಿ ನಿಮ್ಮ ಮನಸ್ಸಿಗೆ rayaru ಏನೆಲ್ಲ ಮಾಡಿಸ್ಬೇಕು ಅನ್ನೋ ಇಚ್ಛೆ ಅವರಲ್ಲಿ ಇರುತ್ತೋ ಆ ರೀತಿಯೆಲ್ಲ rayaru ನಿಮ್ಮ ಕೈಲಿ ಸೇವೆನ ಮಾಡಿಸ್ತಾರೆ, ಸೇವೆನೂ ಕೂಡ ತಗೊಳ್ತಾರೆ. ನಿಜವಾಗ್ಲೂ ಇವತ್ತು ನನಗೊಂದು ವೇದಿಕೆ ಅನ್ನೋದನ್ನು ಕೊಟ್ಟು ಸರಿನೋ ತಪ್ಪೋ ನನಗಾಗ್ತಿರುವಂತಹ ಅನುಭವಗಳನ್ನ ಕೇಳಿ ನಗ್ತಾರೋ ಜನ ನಗಲ್ವೋ ಅದೆಲ್ಲ ನನಗೆ ಗೊತ್ತಿಲ್ಲ, ಏನೋ ಒಂದು ಹೇಳು ನೀನು, ನನಗೆ ರಾಯರಿಂದ ಆಗ್ತಿರುವಂತಹ ಅನುಭವಗಳನ್ನ ಹೇಳ್ತಾ ನನ್ನನ್ನು rayaru ತುಂಬ ಬದಲಾಯಿಸ್ತಾ ನನ್ನ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡ್ತಾ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ. ಇವತ್ತು ನಾನು ಒಂದು ರೀತಿ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ನನ್ನ ಬಾಯಲ್ಲಿ ಭಗವದ್ಗೀತೆ ಬರ್ತಿದೆ ಅಂತ ಅಂದರೆ ಕಾರಣ ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು. ಅಚಲವಾಗಿ ನಂಬಿ ರಾಯರಿದ್ದಾರೆ. ಬರೀ ನಿಮ್ಮ ಕಷ್ಟನ ಮಾತ್ರ ನಿಮ್ಮಿಂದ ದೂರ ಮಾಡಲ್ಲ, ಯಾವಾಗ ನೀವು ಅವರಲ್ಲಿ ಸರೆಂಡರ್ ಆಗ್ತಿರೋ, ಎಲ್ಲವೂ ನೀನೇ ಅಪ್ಪ, ಏನಾದರೂ ಮಾಡು, ನಿನ್ನ ಪಾದ ಅಂತೂ ನಾನು ಬಿಡಲ್ಲ, ಹೇಗೋ ನನ್ನ ಜೀವನನ ಒಂದು ರೀತಿ ಉದ್ಧಾರ ಮಾಡು ಅಂತ ಅವ್ರ ಬಳಿ ಹೋದರೆ ಸಾಕು, ಎಲ್ಲ ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡಿ ನಿಮ್ಗೊಂದು ಪುನರ್ಜನ್ಮ ಅನ್ನೋದನ್ನು rayaru ಕೊಡ್ತಾರೆ. ಬದುಕಿದ್ದಾಗಲೇ ಪುನರ್ಜನ್ಮ ಅನ್ನೋದನ್ನು ಕೊಡ್ತಾರೆ. ನಾನು ಕೂಡ ಎಲ್ಲ ರೀತಿ ಕಷ್ಟಗಳನ್ನ ಅನುಭವಿಸಿ ಇವಾಗ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯಲ್ಲ, ಮತ್ತು ಎಷ್ಟೇ ಮಾತಾಡ್ತಿದ್ರು ಅವ್ರ ಬಗ್ಗೆ ಮಾತಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಅನುಗ್ರಹ ಆಶೀರ್ವಾದನ ಮಾಡ್ತಾರೆ rayaru. ಯಾರು ಅವ್ರನ್ನ ನಂಬಿ ಅವ್ರ ಸೇವೆನ ಮಾಡ್ತಾರೋ ಅಂಥವ್ರ ಬದುಕನ್ನ ಉದ್ಧಾರ ಮಾಡೇ ಮಾಡ್ತಾರೆ, ಅವ್ರ ಜೀವನದ ದಿಕ್ಕನ್ನೇ ಬದಲಾಯಿಸ್ತಾರೆ ರಾಘವೇಂದ್ರ ಸ್ವಾಮಿಗಳು. ಇವತ್ತು ಮನೇಲಿ ಮೋಕ್ಷದ ಏಕಾದಶಿ ಆಚರಣೆ ಜೊತೆಗೆ ಗೀತಾ ಜಯಂತಿ ಆಚರಣೆ ಕೂಡ ಮಾಡಿದೆ. ಮನೇಲಿ ಭಗವದ್ಗೀತೆ ಪುಸ್ತಕನ ಇಟ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಮನೆಗಳಲ್ಲೂ ಇಟ್ಕೋಬೋದು, ಇಟ್ಕೊಳ್ಳಿ. ಇದರಿಂದ ಯಾವುದೇ ರೀತಿ ತೊಂದರೆ ಅಂತೂ ಆಗಲ್ಲ, ಒಳ್ಳೇದು. ನಮ್ಮ ಮನೆಗಳಲ್ಲಿ ಭಗವದ್ಗೀತೆ ಪುಸ್ತಕ ಇದ್ದರೆ ನಾವು ಅದನ್ನು ಓದದೇ ಇದ್ರೂ ಪರವಾಗಿಲ್ಲ, ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋದ್ರಿಂದ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಸಿಗುತ್ತೆ. ಹಾಗೆ ನಾವು ಏನೇನೋ ಕಲಿತೀವಿ, ಗೊತ್ತಿಲ್ಲದೆ ಇರೋದೆಲ್ಲ ತಿಳ್ಕೊಬೇಕು, ಕಲಿಬೇಕು ಅನ್ನೋ ಪ್ರಯತ್ನನ ಮಾಡ್ತೀವಿ. ಯಾಕೆ ಭಗವದ್ಗೀತೆನ ಓದಬೇಕು ಅಂತ ಅಂದ್ಕೊಳ್ಳಲ್ಲ? ಪ್ರತಿಯೊಬ್ಬರು ಅನ್ಕೋಬೇಕು ಮನಸ್ಸಲ್ಲಿ, ಯಾವ ಪಾಠಗಳನ್ನ ಓದದೇ ಇದ್ರೂ 12ನೇ ಅಧ್ಯಾಯ ಇದೆಯಲ್ಲ ಭಕ್ತಿ ಯೋಗ ಅಂತ ಹೇಳಿ, ಆ ಅಧ್ಯಾಯನ ಪ್ರತಿಯೊಬ್ಬರು ಓದಲೇಬೇಕು, ತಿಳ್ಕೋಬೇಕು, ತುಂಬಾನೇ ಒಳ್ಳೇದು. ಇಡೀ ಭಗವದ್ಗೀತೆ ಪುಸ್ತಕನ ಓದದೇ ಇದ್ರು 12ನೇ ಅಧ್ಯಾಯನ ಓದಲೇಬೇಕು, ತಿಳ್ಕೊಳ್ಳೇಬೇಕು, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹಕ್ಕೆ ಕೂಡ ನಾವು ಪಾತ್ರರಾಗ್ತೀವಿ, ಶ್ರೀಕೃಷ್ಣ ಪರಮಾತ್ಮನಿಗೂ ಕೂಡ ನಾವು ಇಷ್ಟ ಆಗ್ತೀವಿ. ನಮ್ಮನೇಲಿ ನಾನು ಮತ್ತು ನನ್ನ ಮಗಳು ಇಬ್ಬರೂ ಕೂಡ ಭಗವದ್ಗೀತೆನ ಓದ್ತೀವಿ. ನಾನಂತೂ ಒಂದೇ ಅಧ್ಯಾಯನ ಕಲಿತು ಮುಂದಕ್ಕೆ ಕಲಿಬೇಕು ಕಲಿಬೇಕು ಅನ್ನೋ ಆಸೆ ಇದೆ ಹೊರತು ಕಲಿಯೋ ಪ್ರಯತ್ನ ಮಾಡ್ತಿದ್ದೀನಿ, ಕಂಪ್ಲೀಟಾಗಿ ಕಲ್ತಿಲ್ಲ. ಆದರೆ ನನ್ನ ಮಗಳು 18 ಅಧ್ಯಾಯಗಳನ್ನೂ ಕೂಡ ಸಂಪೂರ್ಣವಾಗಿ ಕಲ್ತಿದ್ದಾಳೆ. ಕ್ಲಾಸಿಗೆ ಹೋಗಿ ಕಲಿತಾಗ ಸ್ವಲ್ಪ ಕೆಲವೊಂದಷ್ಟು ಚಾಪ್ಟರ್ಸ್ನ ಕಲ್ತಿದ್ಲು. ಅದಾದಮೇಲೆ ಕ್ಲಾಸ್ ಬಿಟ್ಟ ಮೇಲೆ ಅವಳೇ ಮನೇಲಿ ಪ್ರತಿನಿತ್ಯ ರಾಯರ ಮುಂದೆ ಒಂದೊಂದು ಪಾಠಗಳನ್ನು ಕಲಿತಾ ಬಂದಿದ್ದಾಳೆ. ಇವಾಗ ಕಂಪ್ಲೀಟಾಗಿ 18 ಅಧ್ಯಾಯಗಳನ್ನು ಕೂಡ ಅವಳು ಓದ್ತಾಳೆ ಮತ್ತು ತಿಳ್ಕೊಂಡಿದ್ದಾಳೆ. ತುಂಬ ಖುಷಿ ಆಗುತ್ತೆ. ಇದಕ್ಕೆಲ್ಲ ಕಾರಣ ನಾನು ಇವಾಗಲೂ ಹೇಳೋದು ರಾಘವೇಂದ್ರ ಸ್ವಾಮಿಗಳೇ ಹೊರತು ನಾವಾಗೆ ನಾವು ಏನೊಂದೂ ಕೂಡ ಮಾಡೋದಕ್ಕಾಗಲ್ಲ. ನಾನು ಏನೇ ತಿಳ್ಕೊಂಡ್ರು, ನಾನು ಏನೇ ಹೇಳ್ತಿದ್ರು ಅದಕ್ಕೆ ಕಾರಣ ರಾಘವೇಂದ್ರ ಸ್ವಾಮಿಗಳೇ. ಹಾಗಾಗಿ ಇವತ್ತಿಗೂ ಕೂಡ ನಾನು ರಾಯರ ಹತ್ರ ಏನೊಂದನ್ನು ಕೂಡ ಬೇಡ್ಕೊಳ್ಳಲ್ಲ. ಯಾಕಂತ ಅಂದರೆ rayaru ಬರೋದಕ್ಕೂ ಮುಂಚೆ ನನ್ನ ಜೀವನ ಚೆನ್ನಾಗಿರಲಿಲ್ಲ. ರಾಘವೇಂದ್ರ ಸ್ವಾಮಿಗಳು ನನ್ನ ಬದುಕಲ್ಲಿ ಬಂದ ಮೇಲೆ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ನನ್ನನ್ನು ಬದಲಾಯಿಸಿದ್ರು ಮತ್ತು ನನ್ನ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿದ್ರು. ಹಾಗಾಗಿ ಇವತ್ತಿಗೂ ನಾನು ರಾಯರ ಹತ್ರ ಏನೇ ಒಂದು ಉಪವಾಸ ಮಾಡಲಿ, ಪೂಜೆ ಮಾಡಲಿ, ಏನೇ ಮಾಡಲಿ, ಅದನ್ನು ನಾನು ರಾಯರ ಇಷ್ಟಕ್ಕೋಸ್ಕರ ಮಾಡ್ತೀನಿ. rayaru ಪ್ರೀತ್ಯರ್ಥರಾಗಲಿ, ರಾಯರ ಸೇವೆ ಅಂತ ತಿಳಿದು ಮಾಡ್ತೀನಿ. ಬದಲಾಗಿ ಏನೊಂದು ಕೂಡ ಬೇಡ್ಕೊಳ್ಳಲ್ಲ. ಎಲ್ಲವನ್ನು ಕೊಡೋ ಶಕ್ತಿ ರಾಯರಿಗಿದೆ. ಅವ್ರಿಗೆ ಏನು ಕೊಡಬೇಕು ಅಂತ ಅನಿಸುತ್ತೋ ಅದನ್ನು ಕೊಡ್ತಾರೆ ಅಂತ ಹೇಳಿ ನಂಬಿ ನಾನು ಅವ್ರ ಸೇವೆನ ಮಾಡ್ತಾ ಇದ್ದೀನಿ.
ತಂದೆ ತಾಯಿಗಿಂತ ಹೆಚ್ಚಿನ ಪ್ರೀತಿನ ಯಾರಾದರೂ ಕೊಡೋರು ಇದ್ದಾರೆ ಅಂದರೆ ಅದು ಶ್ರೀಕೃಷ್ಣ ಪರಮಾತ್ಮ. ಪ್ರತಿಯೊಂದು ಜೀವರಾಶಿಗೂ ಕೂಡ ಹೆಚ್ಚಿನ ಪ್ರೀತಿ ಅನ್ನೋದನ್ನು ಕೊಡ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನ ಒಮ್ಮೆ ಅರ್ಜುನ ಕೇಳ್ತಾರಂತೆ, ಶ್ರೀಕೃಷ್ಣ ಪರಮಾತ್ಮ ನಿನಗೆ ಇಷ್ಟ ಆದವ್ರನ್ನ ನೀನು ಯಾವ ರೀತಿ ನೋಡ್ಕೊಳ್ತೀಯ, ಅವ್ರಿಗೆ ಏನು ಮಾಡ್ತೀಯ ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ ಅರ್ಜುನನಿಗೆ, ಮೊದಲು ನಾನು ನನಗೆ ಇಷ್ಟ ಆದವ್ರಿಗೆ ಕಷ್ಟಗಳನ್ನ ಕೊಡ್ತೀನಿ, ಅವರ ಜೀವನದಲ್ಲಿ ಯಾರೆಲ್ಲ ಇಷ್ಟ ಆಗಿರೋಂತಹ ವ್ಯಕ್ತಿಗಳಿದ್ದಾರೋ ಅವರನ್ನ ಮೊದಲು ಅವರಿಂದ ದೂರ ಮಾಡ್ತೀನಿ, ಆಮೇಲೆ ಒಂದೊಂದೇ ಕಷ್ಟಗಳನ್ನ ಕೊಡ್ತೀನಿ, ನಂತರ ದುಡ್ಡು ಅನ್ನೋದೇ ಇಲ್ಲದೆ ಇರೋ ಹಾಗೆ ಮಾಡ್ತೀನಿ. ಎಲ್ಲ ರೀತಿ ಕಷ್ಟಗಳನ್ನ ಕೊಟ್ಟು ಕೊನೆಗೆ ಅವರು ಬಂದು ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿ ನನ್ನ ಪಾದನ ಹಿಡಿದು ಬೇಡ್ಕೋಬೇಕು, ನಿನ್ನ ಬಿಟ್ಟು ನನಗೆ ದಾರಿ ಇಲ್ಲ, ನೀನೇ ನನ್ನನ್ನು ಕೈ ಹಿಡಿದು ಕಾಪಾಡಬೇಕು ಅಂತ ಬೇಡ್ಕೋಬೇಕು, ನನ್ನ ಬಳಿ ಬಂದು ನನ್ನ ಪಾದಗಳನ್ನ ಹಿಡಿದು ಹಾಗೆ ಮಾಡ್ತೀನಿ. ನಂತರ ಅವರು ನನ್ನ ಪಾದಗಳನ್ನ ಹಿಡಿದು ಗಟ್ಟಿಯಾಗಿ ಬೇಡ್ಕೊಂಡಾಗ, ನನ್ನ ಬಳಿ ಬಂದಾಗ ಅವರ ಜೀವನದಲ್ಲಿ ನಾನು ಸಾರಥಿಯಾಗಿ ನಿಂತು ಎಲ್ಲವನ್ನೂ ಕೂಡ ಅನುಗ್ರಹ ಮಾಡ್ತೀನಿ. ನನ್ನ ಅನುಗ್ರಹ ಆಶೀರ್ವಾದದಿಂದ ಅವರ ಜೀವನದ ದಿಕ್ಕನ್ನೇ ನಾನು ಬದಲಾಯಿಸ್ತೀನಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ತಿಳಿಸ್ತಾರಂತೆ. ಏನಾದರೂ ನಮ್ಮ ಜೀವನದಲ್ಲಿ ಹೆಚ್ಚಾಗಿ ಕಷ್ಟ ಬರ್ತಿದೆ ಅಂತ ಅಂದರೆ ನಾವು ಭಗವಂತನಿಗೆ ಹತ್ರ ಆಗೋದಿಕ್ಕೆ ಭಗವಂತ ಕೊಡ್ತಿರುವಂತಹ ಕಷ್ಟಗಳು ಇದು ಅಂತ ತಿಳಿದು ಭಗವಂತನ ಮೇಲೆ ನಂಬಿಕೆನ ಕಳ್ಕೊಳ್ಳದೆ ಅಚಲವಾಗಿ ಅವ್ರನ್ನ ನಂಬಿ ಅವ್ರ ಸೇವೆನ ಮಾಡಬೇಕು. ಇವಾಗ ಭಗವದ್ಗೀತೆ 12ನೇ ಅಧ್ಯಾಯದ ಶ್ಲೋಕಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಕೇಳುವಂತಹ ಪ್ರತಿಯೊಬ್ಬರಿಗೂ ಶ್ರೀಕೃಷ್ಣ ಪರಮಾತ್ಮನ ಹಾಗೆ ರಾಯರ ಅನುಗ್ರಹ ಆಶೀರ್ವಾದ ಇರಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತೀನಿ. ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತ ಯೇ ಭಕ್ತಾ ಸ್ವಂ ಪರ್ಯುಪಾಸತೆ ಯೇ ಚಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಃ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಯೇವಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾಮತಾಃ. ಏತಕ್ಷರಮನಿರ್ದಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಾಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವತ್ಪಿರವ್ಯಾಪ್ಯತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಮಹಂ ಸಮುದ್ಯತ್ಯಂ ಮೃತ್ಯುಸಂಸಾರಸಾಗರಾತ್ ಭವಾಮಿ ನ ಚಿರತ್ ಪಾರ್ಥ ಮಯ್ಯಾವೇಶಿತಚೇತಸಾಂ. ಮಯ್ಯೇವ ಮನ ಆದಸ್ವ ಮಯಿ ಬುದ್ಧಿಂ ನಿವೇಶಯಃ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅತ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಂ ತುಂ ಧನಂಜಯ.
ಅಭ್ಯಾಸೇಸ್ಯ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮಧರ್ಮಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿ ವ್ಯಾಪ್ಸ್ಯಸಿ. ಅತೈತ್ಯದಪ್ಯಸಕ್ತೋಸಿ ಕರ್ತೃಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸ ಜ್ಞಾನಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಫಲತ್ಯಾಗಂ ತ್ಯಾಗಿಚ್ಚಾಂತಿರನಂತರಂ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಂ ಕರುಣ ಏವ ಚ ನಿರ್ಮಮೋ ನಿರಹಂಕಾರಂ ಸಮದುಃಖ ಸುಖಕ್ಷಮೇ ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ. ಮಯ್ಯರ್ಪಿತಮನೋಬುದ್ಧಿಃ ಯೋ ಭಕ್ತಃ ಸ ಮೇ ಪ್ರಿಯಃ. ಯಸ್ಮಾನ್ನೋ ದ್ವಿಜಯತೆ ಲೋಕಾಃ ಲೋಕಾನ್ನೋ ದ್ವಿಜಯತೆ ಚ ಯಃ. ಹರ್ಷಮರ್ಷಭಯೋದ್ವೇಗೈ ಮುಕ್ತೋಸೋ ಸ ಚ ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋ ಭಕ್ತಃ ಸ ಮೇ ಪ್ರಿಯಃ. ಯೋ ನ ರುಷ್ಯಂತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ ಮೇ ಸ ಮೇ ಪ್ರಿಯಃ. ಸಮಶತ್ರೌ ಚ ಮಿತ್ರೇ ಚ ತಥ ಮಾನಾಪಮಾನಾಯೋ ಶೀತೋಷ್ಣೋ ಸುಖದುಃಖೇಷು ಸಮಸಂಗವಿವರ್ಜಿತಾಃ. ತುಲ್ಯನಿಂದಸ್ಥಿತಿರ್ಮೌನಿ ಸಂತುಷ್ಟ ಯೇನ ಕೇನಚಿತ್ ಅನಿಕೇತಃ ಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಏತು ಧರ್ಮಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧದಾನಮತ್ಪರಾಮಂ ಭಕ್ತಾಸ್ತೆ ಮೇ ಪ್ರಿಯಃ. ಓಂ ತತ್ಸತು ಇತಿ ಶ್ರೀ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.